ಎಲ್ರಿಗೂ ನಮಸ್ಕಾರ. ಏನು ನಾಳೆ ಇಪ್ಪತ್ತೇಳನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದು ಜಯಂತಿಯನ್ನು ನಾಳೆ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಯಿಂದ ಹತ್ತು ಗಂಟೆಯಲ್ಲಿ ನಮ್ಮ ಒಕ್ಕಲಿಗರ ಭವನದಲ್ಲಿ ನಮ್ಮ ಕೆಂಪೇಗೌಡ ಜಯಂತಿ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ತಾಲೂಕು ಆಫೀಸಲ್ಲಿ ಕೂಡ ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ನಮ್ಮ ಕೆಂಪೇಗೌಡ ಜಯಂತಿಯನ್ನು ಅಲ್ಲಿ ಪೂಜೆ ಕಾರ್ಯಕ್ರಮನ ಇಟ್ಕೊಂಡು ಮಾಲಾರ್ಪಣೆ ಮಾಡಿ ಎಲ್ಲರೂ ಇದಕ್ಕೆ ನಮ್ಮ ನಾಡಿನ ಜನತೆ ಹಾಗೂ ನಮ್ಮ ಕುಲಬಾಂಧವರು, ನಮ್ಮ ಕಮಿಟಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಆಗ ಟೈಮ್ಗೆ ಆಗಮಿಸಿ ಆ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಳ್ಬೇಕಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ. ಅದೇ ರೀತಿ ನಮ್ಮ ನಾಡಪ್ರಭು ಕೆಂಪೇಗೌಡ ಐನೂರ ಹದಿನೈದನೇ ಜಯಂತಿ ಪ್ರಯುಕ್ತ ಎಲ್ಲ ನಾಡಿನ ಜನತೆಗೂ ಮತ್ತು ಒಕ್ಕಲಿಗ ನಮ್ಮ ಕುಲಬಾಂಧವರಿಗೂ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.